ನೋಡಿ, ಈಗ ನಾವು ನೋಡ್ತಾ ಇರೋದೇ ಕುಂತೂರು ಬೆಟ್ಟ. ಈ ಕುಂತೂರು ಬೆಟ್ಟ ಬಂದ್ಬಿಟ್ಟು ಕುಂತೂರು ನಾವು ಮೈಸೂರಿಂದ ಮೂಗೂರಿಂದ ಕೊಳ್ಳೇಗಾಲಕ್ಕೆ ಹೋಗುವಂಥ ಮೇಯ್ನ್ ರೋಡಲ್ಲಿ ಸಿಗುತ್ತೆ. ಈ ಬೆಟ್ಟ ಬರುತ್ತೆ ನೋಡಿ. ಆ ಬೆಟ್ಟದ ಮೇಲ್ಗಡೆ ಇರೋದೇ ನಮ್ಮ ಪ್ರಭುಲಿಂಗೇಶ್ವರರವರ ದೇವಸ್ಥಾನ. ನೋಡಿ, ಈ ಬೆಟ್ಟದಲ್ಲಿ ನಾವು ಇಳ್ಕೊಂಡು ನಡ್ಕೊಂಡು ಬಂದಿದ್ದೀವಿ, ಈ ಕಡೆ ಬಂದಿದ್ದೀವಿ. ಸೊ ತುಂಬ ಸ್ಮೂತಾಗೇನಿಲ್ಲ, ಸ್ವಲ್ಪ ಕಷ್ಟನೇ ಇದೆ. ಅರೌಂಡ್ 25-30 ಇಯರ್ಸ್ ಅವ್ರಿಗೆ ಏನೂ ಅನಿಸಲ್ಲ ಬೆಟ್ಟ. ಸೊ ಈ ಬೆಟ್ಟಕ್ಕೆ ಬನ್ನಿ, ಚಾರಣ ಮಾಡ್ದಂಗೆ ಆಗುತ್ತೆ. ಸುತ್ತ ತುಂಬ ಚೆನ್ನಾಗಿದೆ ನೋಡಿ. ಈಗ ನಾವು ಅಲ್ಲಿಂದ ನಡ್ಕೊಂಡು ಬಂದು ವಾಪಸ್ ಹಿಂಗೆ ಹೋಗ್ತಾ ಇದ್ದೀವಿ. ಏನಪ್ಪ ಇದು ಖುಷಿಯಾದ ವಿಷಯ ಅಂದರೆ, ಒಂದು ರೀತಿ ಸ್ಮಾಲ್ ಟ್ರೆಕ್ಕಿಂಗ್ ಆಯಿತು. ಒಂದು 15 ಮಿನಿಟ್ಸ್ ಟ್ರೆಕ್ಕಿಂಗು, 15 ನಿಮಿಷದ್ದು. ಬೆಟ್ಟ ಹತ್ಬೇಕಾದ್ರೆ ಒಂದು 15 ನಿಮಿಷ, ಟೋಟಲಿ 30 ಮಿನಿಟ್ ಟ್ರೆಕ್ಕಿಂಗ್ ಆಯಿತು. ಸೊ ಒಂಥರ ತುಂಬ ಚೆನ್ನಾಗಿದೆ. ನೀವು ಕೂಡ ಹಾಗಾಗೆ ನಿಮ್ಮ ಊರುಗಳು ನೇಟಿವು, ನಾವು ಜಾತ್ರೆ ಬಂದಾಗ ನಮ್ಮ ಊರ ಹತ್ರ ನನ್ನ ತಂಗಿ ಹೇಳಿದ್ಲು ಅಂತ ನಾನು ಇಲ್ಲಿಗೆ ಬರೋಂಗಾಯ್ತು. ನೋಡಿ, ಅದೇ ಬೆಟ್ಟ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ ನೋಡಿ, ಇದೇ ದೇವಸ್ಥಾನ. ನೋಡಿ, ಅದು ಕಾಣಿಸ್ತಾ ಇದೆ ನೋಡಿ, ಇದೇ ದೇವಸ್ಥಾನ, ಅದು ಬಸವ. ತುಂಬ ಚೆನ್ನಾಗಿದೆ. ನೀವು ಕೂಡ ಸಾಧ್ಯವಾದಷ್ಟು ವಿಸಿಟ್ ಮಾಡಿ.